Hello everyone, welcome to Spark by Sona. Those who are watching my videos without subscribing, please subscribe my channel and press the bell icon to get the notification of my videos on time. Children, today we are going to discuss English Second Language, 5th Standard, first part. Unit 1, Love for Animals. Let us do this exercise in tomorrow's class. Now let us read the lesson. ನಾವು ಇಂದಿನ ತರಗತಿಯಲ್ಲಿ ಪಾಠವನ್ನು ಕಲಿಯೋಣ. ಮುಂದಿನ ತರಗತಿಯಲ್ಲಿ ಈ ಎಕ್ಸಸೈಸ್ ಪಾರ್ಟ್ನ ನೋಡೋಣ ಅಂತೆ. The school bell rings. It is 4:45 in the evening. Lucy and Nitin are returning home from school. They see a man walking with his pet dog. The man is trying to tell his dog something. The dog seems to be answering him by barking. Watching this, Lucy remembers Ramana Maharshi. ಸಂಜೆ ಸ್ಕೂಲ್ ಬೆಲ್ ಹೊಡೆಯುತ್ತೆ. ಸ್ಕೂಲ್ ಬೆಲ್ 4:15ಕ್ಕೆ, ನಿಮಗೂ ಹಾಗೆ ಅಲ್ವಾ? ಸ್ಕೂಲ್ ಬೆಲ್ 4:15ಕ್ಕೆ ಹೊಡೆದಾದ್ಮೇಲೆ ಲೂಸಿ ಮತ್ತು ನಿತಿನ್ ಮನೆಗೆ ಬರ್ತಾ ಇರ್ತಾರೆ. ಹಾಗೆ ಮನೆಗೆ ಬರಬೇಕಾದ್ರೆ ರೋಡಲ್ಲಿ ಅವರು ಒಬ್ಬ ವ್ಯಕ್ತಿಯನ್ನು ನೋಡ್ತಾರೆ. ಆ ವ್ಯಕ್ತಿ ಏನು ಮಾಡ್ತಿರ್ತಾನೆ ಅಂದರೆ ನಾಯಿ ಜೊತೆ ಮಾತಾಡ್ತಾ ಇರ್ತಾನೆ. ಅವನು ನಾಯಿ ಜೊತೆ ಮಾತಾಡಬೇಕಾದ್ರೆ ನಾಯಿನೂ ನಿಧಾನವಾಗಿ ಬೊಗಳಿ ಆ ಮನುಷ್ಯನಿಗೆ ಉತ್ತರ ಕೊಡ್ತಾ ಇರುತ್ತೆ. ಇದನ್ನು ನೋಡಿದಾಗ ಲೂಸಿಗೆ ರಮಣ ಮಹರ್ಷಿಯ ಜ್ಞಾಪಕ ಬರುತ್ತಂತೆ. Lucy, do you know anything about Bhagavan Ramana Maharshi? Nitin, no, I don't know. What special about him? Lucy ಕೇಳ್ತಾಳೆ, ನಿನಗೆ ಭಗವಾನ್ ರಮಣ ಮಹರ್ಷಿ ಬಗ್ಗೆ ಗೊತ್ತಾ ಅಂತ. ಅದಕ್ಕೆ ನಿತಿನ್ ಹೇಳ್ತಾನೆ, ಇಲ್ಲ. ಏನು ಸ್ಪೆಷಲ್ ಅವ್ರ ಬಗ್ಗೆ ಅಂಥದ್ದು ಅಂತ ಕೇಳ್ತಾನೆ. Lucy, Shri Bhagavan Ramana Maharshi loved animals and birds. Can you tell me more about Ramana Maharshi? Lucy ಅವಾಗ ಹೇಳ್ತಾಳೆ, ಭಗವಾನ್ ರಮಣ ಮಹರ್ಷಿ ಅವ್ರು ಏನು ಮಾಡ್ತಿದ್ರಂತೆ, ಪ್ರಾಣಿಗಳನ್ನ ಮತ್ತು ಪಕ್ಷಿಗಳನ್ನ ತುಂಬವಾಗಿ ಹೆಚ್ಚಾಗಿ ಪ್ರೀತಿಸ್ತಿದ್ರಂತೆ. ಆಗ ನಿತಿನ್ ಹೇಳ್ತಾನೆ, ಅವ್ರ ಬಗ್ಗೆ ನಿನ್ಗೆ ಏನು ಗೊತ್ತಿದೆ ಅದು ನನಗೂ ಹೇಳ್ತೀಯಾ, ನಾನು ತಿಳ್ಕೊತೀನಿ ಅಂತ. Lucy, listen, even animals were attracted to him. He spoke to them just as he would speak with people. ಆಗ ಲೂಸಿ ಹೇಳ್ತಾಳೆ, ಅವರು ಯಾವ ಥರ ವ್ಯಕ್ತಿತ್ವ ಅವ್ರದ್ದು ಅಂದರೆ ಪ್ರಾಣಿಗಳು ಕೂಡ ಅವರ ಹತ್ರ ಅವರ ಕಡೆಗೆ ಸೆಳೆಯಲ್ಪಡ್ತಿದ್ವಂತೆ. ಅವರು ಪ್ರಾಣಿಗಳನ್ನು ಕೂಡ ನಾವು ಮನುಷ್ಯನ ಹೇಗೆ ಮಾತಾಡಿಸ್ತೀವಿ ಹಾಗೆ ಮಾತಾಡಿಸ್ತಿದ್ರಂತೆ. Nitin, you mean just like the man we saw talking to his dog?
Lucy, yes, he called the dogs boys. He used to say, are the boys eating their food? Nitin ಹೇಳ್ತಾನೆ, ನೀನು ಹೇಳಿದೆ ಅಲ್ವಾ ಅವರು ಪ್ರಾಣಿಗಳ ಹತ್ರ ಮಾತಾಡ್ತಿದ್ರು ಅಂತ. ನಾವಿವತ್ತು ರೋಡಲ್ಲಿ ಬರಬೇಕಾದ್ರೆ ಒಂದು ನಾಯಿ ಮಾತಾಡೋದು ನೋಡಿದ್ರ, ನಾಯಿ ಹತ್ರ ಮನುಷ್ಯ ಮಾತಾಡ್ತಿದ್ನಲ್ಲ ಹಾಗೇನಾ ಅಂತ ಕೇಳ್ತಾನೆ. ಲೂಸಿ ಹೇಳ್ತಾಳೆ, ಹೌದು, ಹಾಗೆ ಅವರು ಮಾತಾಡಿಸ್ತಾ ಇದ್ರು. ಅವರು ನಾಯಿಗಳನ್ನ ಹುಡುಗರೆ ಅಂತ ಕರೀತಿದ್ರಂತೆ. ನಮ್ಮ ಹುಡುಗರು ಊಟ ಮಾಡಿದ್ರಾ ಅಂತ ಕೇಳ್ತಿದ್ರಂತೆ ನಾಯಿ ಊಟ ಮಾಡಬೇಕಾದ್ರೆ. Nitin, really? Lucy, yes, he called his cow Lakshmi. He used to say, give Lakshmi some rice. ನಿಜವಾಗ್ಲೂ ನಾ ಅಂತ ಕೇಳ್ತಾನೆ ನಿತಿನ್. ಆವಾಗ ಅಲ್ಲಿ ಲೂಸಿ ಹೇಳ್ತಾಳೆ, ಹೌದು, ಅದಲ್ಲದೆ ಅವರು ಅವರ ದನವನ್ನು ಲಕ್ಷ್ಮಿ ಅಂತ ಕರಿತಿದ್ರಂತೆ. ಆಮೇಲೆ ಯಾವಾಗಲೂ ಹೇಳ್ತಿದ್ರಂತೆ, ಲಕ್ಷ್ಮಿಗೆ ಅನ್ನ ಕೊಡಿ ಅಥವಾ ಊಟ ಕೊಡಿ ಅಂತ. So Nitin, where did he keep all these animals? Lucy, these animals lived in his ashram. He always fed the animals and birds first. He ate only after feeding them. ಆಗ ನಿತಿನ್ ಕೇಳ್ತಾನೆ, ಇಷ್ಟೆಲ್ಲ ಪ್ರಾಣಿಗಳ ಬಗ್ಗೆ ಇಷ್ಟ ಇದ್ದವರು ಆ ಪ್ರಾಣಿಗಳನ್ನ ಎಲ್ಲಿಟ್ಟಿದ್ರು ಅಂತ. ಲೂಸಿ ಅವಾಗ ಹೇಳ್ತಾಳೆ, ಅವರು ಅದನ್ನೆಲ್ಲ ಆಶ್ರಮದಲ್ಲಿ ಇಟ್ಕೊಂಡಿದ್ರು. ಅವರು ಊಟ ಮಾಡೋದಕ್ಕಿಂತ ಮುಂಚೆ ಪ್ರಾಣಿ ಪಕ್ಷಿಗಳಿಗೆ ಫಸ್ಟ್ ಊಟ ಕೊಡ್ತಾ ಇದ್ರಂತೆ. ಅವರ ಪ್ರಾಣಿ ಪಕ್ಷಿಗಳ ಊಟ ಆದಮೇಲೇ ಅವ್ರು ಊಟ ಮಾಡ್ತಿದ್ದಿದ್ದು ಅಂತ. Nitin, even birds? Yes, Ramana Maharshi called the peacocks by making sounds of their cries. Then they would go to him and eat the peanuts, rice and mangoes from his hand. ಆಗ ನಿತಿನ್ ಕೇಳ್ತಾನೆ, ಪಕ್ಷಿಗಳಿಗೂ ಹಾಗೆ ಮಾಡ್ತಾ ಇದ್ರಾ ಅಂತ. ಲೂಸಿ ಹೇಳ್ತಾಳೆ, ಹೌದು, ರಮಣ ಮಹರ್ಷಿಯವರು ನವಿಲುಗಳನ್ನು ಅವ್ರ ನವಿಲಿನ ಸ್ಟೈಲಲ್ಲೇ ಕರೆದ್ಬಿಟ್ಟು ಮಾತಾಡಿಸ್ತಿದ್ರಂತೆ. ಅದ್ರ ಜೊತೆಗೆ ಆ ನವಿಲುಗಳು ಅವ್ರ ಹತ್ರ ಓಡಿ ಬರ್ತಿದ್ವಂತೆ. ಬರ್ಬೇಕಾದ್ರೆ ಅವರು ಈ ಕಡಲೆಕಾಳು, ಅಕ್ಕಿ, ಮಾವಿನ ಹಣ್ಣನ್ನೆಲ್ಲ ಕೊಡ್ತಿದ್ರಂತೆ. ಅವ್ರ ಕೈಯಿಂದನೇ ಕೊಟ್ಟು ತಿನ್ನಿಸ್ತಿದ್ರಂತೆ. Nitin, that's interesting. Lucy, will you please tell me more interesting stories about Ramana Maharshi and animals? Lucy, yes, listen. One day Maharshi was sitting on a hillside. A snake crawled over his legs. He didn't move nor show any fear. Later, someone asked him what he felt like when the snake crawled over his leg. He replied, cool and soft.
ನಿತಿನ್ ಹೇಳ್ತಾನೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ವಿಷಯಗಳು. ಲೂಸಿ, ನಿನಗೆ ಇನ್ನೂ ಹೆಚ್ಚಿನ ವಿಷಯ ಮಹರ್ಷಿಯವ್ರ ಬಗ್ಗೆ ಗೊತ್ತಿದ್ದರೆ, ಪ್ರಾಣಿ ಪಕ್ಷಿಗಳ ಬಗ್ಗೆ ಇರುವಂಥ ಅವರ ಪ್ರೀತಿಯ ಬಗ್ಗೆ ಗೊತ್ತಿದ್ದರೆ ಹೇಳ್ತೀಯಾ ಅಂತ. ಲೂಸಿ ಹೇಳ್ತಾಳೆ, ಕೇಳು ನೋಡು, ರಮಣ ಮಹರ್ಷಿಯವರು ಒಂದಿನ ಬೆಟ್ಟದ ಹತ್ರ ಕೂತ್ಕೊಂಡಿದ್ದಾಗ ಒಂದು ಹಾವು ಅವ್ರ ಪಕ್ಕನೇ ಸರ್ಕೊಂಡು ಹೋಗುತ್ತಂತೆ. ಹಾಗೆ ಹೋದಾಗ ರಮಣ ಮಹರ್ಷಿಯವ್ರ ಹೆದರಿಕೆನೂ ಆಗಲ್ಲ, ಜೊತೆಗೆ ಅವರು ಒಂದು ಚೂರು ಅಲ್ಲಾಡದೆ ಅಲ್ಲೇ ಕೂತ್ಕೊತಾರಂತೆ. ಅದನ್ನ ನೋಡಿದ ಕೆಲವ್ರು ಕೇಳ್ತಾರಂತೆ, ನೀವು ಹಾವು ನಿಮ್ಮ ಹತ್ರ ಹೋಯ್ತಲ್ವಾ, ನಿಮಗೇನು ಅನ್ನಿಸ್ತು ಅಂತ. ಆಗ ಅವ್ನು ಹೇಳ್ತಾರಂತೆ, ಅದು ತುಂಬ ತಣ್ಣಗಿತ್ತು ಮತ್ತು ಸಾಫ್ಟಾಗಿತ್ತು, ಅಂದರೆ ಮೃದುವಾಗಿತ್ತು ಅಂತ ಹೇಳ್ತಾರಂತೆ. Nitin, my God, I would have cried and run away. Did anyone kill the snake in the ashram? ಆವಾಗ ನಿತಿನ್ ಹೇಳ್ತಾನೆ, ದೇವರೇ, ನಾನೇನಾದರೂ ಆಗಿದ್ದರೆ ನಾನು ಕಿರಿಚ್ಕೊಂಡು ಅಲ್ಲಿಂದ ಓಡೋಗ್ಬಿಡ್ತಿದ್ದೆ. ಆಮೇಲೆ ಕೇಳ್ತಾನಂತೆ, ಆಶ್ರಮದಲ್ಲಿ ಯಾರೂ ಹಾವನ್ನು ಸಾಯಿಸ್ತಿರ್ಲಿಲ್ವಾ ಅಂತ. Lucy, Ramana Maharshi never allowed people to kill snakes in his ashram. He said, we have come to their home and we have no right to trouble them. They do not trouble us. Oh, we are nearing our homes. I will continue the story tomorrow. Lucy ಅವಾಗ ಹೇಳ್ತಾಳೆ, ರಮಣ ಮಹರ್ಷಿಯವ್ರು ಹೇಳ್ತಾ ಇದ್ರಂತೆ, ಹಾವುಗಳನ್ನ ಯಾರನ್ನೂ ರಮಣ ಮಹರ್ಷಿ, ಲೂಸಿ ಹೇಳ್ತಾಳೆ, ರಮಣ ಮಹರ್ಷಿಯವರು ಆಶ್ರಮದಲ್ಲಿ ಯಾರನ್ನು ಹಾವನ್ನ ಸಾಯಿಸೋಕೆ ಬಿಡ್ತಾ ಇರಲಿಲ್ವಂತೆ. ಅದ್ರ ಜೊತೆಗೆ ಅವ್ರು ಹೇಳ್ತಾ ಇದ್ರಂತೆ, ನಾವು ಅವ್ರ ಮನೆಗೆ ಬಂದಿರೋದು, ನಮ್ಮ ಮನೆಗೆ ಅವ್ರು ಬಂದಿರೋದಲ್ಲ. ಹಾಗಾಗಿ ನಾವು ಅವ್ರ ಜಾಗದಲ್ಲಿ, ಕಾಡಲ್ಲಿರಬೇಕಾದ ಅವ್ರ ಜಾಗದಲ್ಲಿ ನಾವು ಮನೆ ಕಟ್ಕೊಂಡು ವಾಸ ಮಾಡ್ತಾ ಇದ್ದೀವಿ, ಅವರು ನಾವು ತೊಂದರೆ ಕೊಡಬಾರ್ದು ಅಂತ. ಹಾಗೆ ಮಾತಾಡ್ತಾ ಮಾತಾಡ್ತಾ ಇಬ್ಬರು ನಿತಿನ್ ಮತ್ತು ಲೂಸಿ ಮನೆ ಹತ್ರ ತಲುಪ್ತಾರಂತೆ. ಆಗ ಲೂಸಿ ಹೇಳ್ತಾಳೆ, ನೋಡು ನಾವು ಮನೆ ಹತ್ರ ಬಂದ್ವಿ, ನಾಳೆ ನಾನು ಉಳಿದಿದ್ದ ಕಥೆನ ನಿಂಗೆ ಹೇಳ್ತೀನಿ ಅಂತ. Nitin, yes, thanks a lot. Who told you all these stories? Lucy, my grandmother knows a lot of stories. She tells us stories every day. Bye. ಆಗ ನಿತಿನ್ ಹೇಳ್ತಾನೆ, ಹೌದು ಮನೆ ಹತ್ರ ಬಂತಲ್ವ, ಸರಿ ತುಂಬ thanks ನಿನಗೆ, ಯಾಕೆಂದರೆ ನೀನು ನನಗೆ ಒಳ್ಳೆ ಕಥೆನೇ ಹೇಳಿದೆ ಅಂತ. ಆಮೇಲೆ ಕೇಳ್ತಾನೆ, ನಿನಗಿದನ್ನೆಲ್ಲ ಯಾರು ಹೇಳೋದು, ಈ ಕತೆಗಳನ್ನೆಲ್ಲ ಯಾರು ಹೇಳ್ಕೊಡ್ತಾರೆ ಅಂತ. ಆಗ ಲೂಸಿ ಹೇಳ್ತಾಳೆ, ನನ್ನ ಅಜ್ಜಿ ನಂಗೆ ಹೇಳ್ಕೊಡೋದು, ಅವ್ರಿಗೆ ತುಂಬ ಕತೆಗಳು ಗೊತ್ತಿದೆ, ದಿನಾ ನನಗೆ ಅವ್ರ ಕತೆ ಹೇಳ್ತಾರೆ ಅಂತ ಹೇಳ್ತಾಳೆ. Nitin, that's a wonderful, tell me more tomorrow, see you, bye. So ಆಗ ನಿತಿನ್ ಹೇಳ್ತಾನೆ, ಸರಿ ಹಾಗಾದರೆ ಅದು ತುಂಬ ಅದ್ಭುತವಾದ ವಿಷಯ, ನಾಳೆ ನನಗೆ ಇನ್ನೂ ಜಾಸ್ತಿ ಕಥೆನ ಹೇಳಂತೆ ಅಂತ ಹೇಳಿಬಿಟ್ಟು ಬಾಯ್ ಹೇಳಿ ಇಬ್ಬರು ಹೋಗ್ತಾರಂತೆ. ಕತೆ ನಿಮಗೂ ಇಷ್ಟ ಆಯ್ತಾ ಮಕ್ಕಳೇ?
ಸೊ ನಾವು ಅಷ್ಟೇ ಪ್ರಾಣಿಗಳನ್ನ ಯಾವಾಗಲೂ ಪ್ರೀತಿಸಬೇಕು, ಅವುಗಳಿಗೆ ದಯೆ ತೋರಿಸ್ಬೇಕು. ಅಲ್ಲಿ ಇಲ್ಲಿ ಕಂಡಾಗ ಕಲ್ಲಲ್ಲಿ ಹೊಡೆಯೋದು ಅಥವಾ ಅದ್ರ ಮೇಲೆ ಕೋಲಲ್ಲಿ ಎತ್ತಾಕೋದು, ಆ ಥರ ಕೆಲಸಗಳನ್ನ ನಾವು ಮಾಡಬಾರ್ದು. ಸರಿ, ನಾಳೆ ಈ ಪಾಠದ ಕ್ವಶನ್ ಆನ್ಸರ್ ಕೊಡ್ತೀನಿ. Thank you for watching. Happy learning.